ನಾವು ಕೆಲಸ ಮಾಡ್ತೀವಿ ಐದು ವರ್ಷ ನಮ್ ಸರ್ಕಾರ ಇರ್ತದೆ ನಾನು ಒಂದೇ ಕೇಳೋದು ನಿಮ್ಮ ಮತ ಅಕ್ಷ ಐದ್ ಗ್ಯಾರಂಟಿಗಾರ್ ನಾನು ಮುಖ್ಯಮಂತ್ರಿಗಳ ಹತ್ರ ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡ್ಬೇಕಾದ್ರೆ ಹೇಳ್ದೆ ಜನ ಇವತ್ತು ದೇವಸ್ಥಾನ ಕಟ್ತಕ್ಕಂಥದ್ದು ನಾವೆಲ್ಲ ಹಿಂದೂಗಳು ನಮಗೂ ಕೂಡ ಗೌರವ ಇದೆ ಆದ್ರೆ ಮತ ಪಡಿತಕ್ಕಂಥದ್ದು ಅದು ಸಾಧಲ್ಲ ಅಂತಕ್ಕಂಥದ್ದು ನಮ್ಮ ವಾದ ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಜನ ಎಂದ್ರೂ ದೇವಸ್ಥಾನ ಕಟ್ಟೋರು ನಾನು ನಮ್ಮ ಮುಖ್ಯಮಂತ್ರಿಗಳು ಹೇಳ್ದೆ ಹೇಳಿದೆ ಏನಾದ್ರೂ ಎಂ ನಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಸಿದ್ರೆ ಈ ಗ್ಯಾರಂಟಿ ಏನೋ ಮುಂದುವರ್ಸೋದು ಇಲ್ಲ ಜನ ಗ್ಯಾರಂಟಿ ತಿರಸ್ಕಾರ ಮಾಡೋರು ಅಂತ ಆಯ್ತು ಅವ್ರಿಗೆ ನಮ್ಗೆ ಗೆಲ್ಸ್ತೇವೆ ಅಂದ್ರೆ ಓಟ್ ಹಾಕ್ತೇವೆ ನಾವೇನ್ ತಿಳ್ಕೊಬೇಕು ನಾನ್ ತಿಳ್ಕೊಂಡಿರ್ತಕ್ಕಂಥ ಇಲ್ಲಿ ಎಲ್ಲಾ ಎಲ್ಲ ಹೆಣ್ಮಕ್ಳಿಗೂ ಕೂಡ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಹೆಣ್ಮಕ್ಳುಗಳಿಗೆ ದುಡ್ಡು ಬದಲಾಗಿ ಇವತ್ತು ಎರಡ್ ಸಾವಿರ ಮನೆ ಯಜಮಾನಿದಿರಿಗೆ ಇಲ್ಲಿ ಎಲ್ಲ ಎಲ್ಲ ಕೈ ಎತ್ತಿ ಯಾರು ಬಂದ ದುಡ್ಡು ಅಂತ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಕೊಡ್ತಾ ಇದ್ದೀವಿ ದಾಖಲೆ ಕೊಡದೆ ಹೋದ್ರೆ ನಿಮ್ಮ ಬ್ಯಾಂಕ್ ತಗೋತೀನಿ ಒಂದ್ ನಿಮಿಷ ಕೂತ್ಕೊಂಡು ಕೂಡ ಹೇಳ್ತೀನಿ ಕೂತ್ಕೊಳ್ಳ ಈಗ ಎರಡ್ ಸಾವಿರ ಎಂಟು ಮಕ್ಕಳು ಕೊಡ್ತಾ ಇದೀವಿ ಅದಲ್ಲದೆ ಕರೆಂಟ್ ಬಿಲ್ ಕಟ್ತಾ ಇಲ್ಲ ಕರೆಂಟ್ ಅಂದ್ರೆ ಬಿಲ್ಲೆ ಕಟ್ಟ ಮರ್ಬಿಟ್ಟಿದಿರಾ ಮತ್ತೆ ಒಂದ್ ತಿಂಗಳ ಇದ್ದಂಗೆ ಕೇಳಿ ಬಿಲ್ ಕಟ್ತಾರೆ ಬಂದಿದ್ದೀರ ಲೈನ್ ಅಲ್ಲಿ ಕಟ್ ಮಾಡಕ್ಕೆ ಲೈಟ್ ಈಗ ಅವ್ರು ಯಾರು ನಿಮ್ ಕಡೆ ತಿರ್ಗಿ ನೋಡ್ತಾ ಇಲ್ಲ ಅಕ್ಕಿ ಹತ್ರೆಂಟ್ಲ್ ಕಟ್ಟ ಅಕ್ಕಿ ಕಟ್ ಮಾಡ್ತಾ ಇದ್ದ ಬಂದ್ ನಿಂತ್ಕೊಳ್ಳೋಲ್ಲ ಬದಲಾವ್ ಕರೆಂಟ್ ಬಿಲ್ ಕಟ್ ಮಾಡ್ದವ್ರಿ ಅಕ್ಕಿ ಕೊಡ್ತಾ ಇದೀವಿ ಹತ್ ಕೆಜಿ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಲ್ಲ ಅಂತ ದುಡ್ಡು ಕೊಡ್ತಾ ಇದೀವಿ ಐದ್ ಕೆಜಿ ಅಕ್ಕಿ ಬದಲಾಗಿ ಅದಕ್ಕೆ ದುಡ್ಡು ಕೊಡ್ತಾ ಇದೀವಿ ಮೂವತ್ತೈದು ರೂಪಾಯಿ ಮೂವತ್ ಮೂರು ರೂಪಾಯಿ ನಂಗೋ ಒಂದ್ ಕೆಜಿಗೆ ನೂರ ಎಪ್ಪತ್ತೊಂಬತ್ತ ರೂಪಾಯಿ ದುಡ್ಡು ಕೊಡ್ತಾ ಇದೀವಿ ಅದಂದ ಹೆಣ್ಮಕ್ಳು ಎಲ್ಲಿ ಓಡಾಡಿದ್ರು ಫ್ರೀ ಆಗಿ ಬಸ್ ನಲ್ಲಿ ಎಲ್ಲಿ ಬೇಕಾದ್ರೆ ಓಡಾಡಿ ರಾಜ್ಯದಲ್ಲಿ ಉಚಿತವಾಗಿ ಕೊಟ್ಟಿದೀವಿ ಇದು ಅಂದ್ರೆ ಯುವಕರಿಗೆ ವಿದ್ಯಾನಿಧಿ ಅಂತ ಮಾಡಿ ಡಿಗ್ರಿ ಕಂಪ್ಲೀಟ್ ಆದ ತಕ್ಷಣ ಅವರಿಗೆ ಮೂರು ಸಾವಿರ ರೂಪಾಯಿಗಳನ್ನ ಎರಡು ವರ್ಷ ಅವರು ತಮ್ಮ ಬದುಕನ್ನ ಕಟ್ಕೊಳ್ಳೋವರೆಗೂ ಕೂಡ ಒಂದು ಎರಡು ವರ್ಷಗಳ ಕಾಲ ಸರ್ಕಾರ ಅವರಿಗೆ ಮೂರು ಸಾವಿರ ರೂಪಾಯಿ ಕೊಡ್ತಕ್ಕಂತ ಕಾರ್ಯಕ್ರಮ ಜಾರಿಗೆ ತಂದಿದ್ದೀವಿ ಡಿಪ್ಲೊಮಾ ಮಾಡ್ರ ಒಂದು ಸಾವಿರ ತಂದಿದ್ದೀವಿ ಇವಿಷ್ಟೆಲ್ಲ ಮಾಡಿ ಜನ ನಮ್ಗೆ ಓಟ್ ಹಾಕಲಿಲ್ಲ ಅಂದ್ರೆ ತಿರಸ್ಕಾರ ಮಾಡಿದ್ರೆ ನಾವೇನ್ ತಿರ್ಮಾನ ಮಾಡಬೇಕು ಈ ಗ್ಯಾರಂಟಿಗೆ ಬೆಲೆ ಇಲ್ಲ ಅಕ್ಷತೆಗೆ ಬೆಲೆ ಇದೆ ಅವಾಗ ನಾವು ಒಂದು ಗ್ಯಾರಂಟಿ ಕ್ಯಾನ್ಸಲ್ ಮಾಡಿ ಒಂದು ಅಕ್ಷತೆ ಹಾಕಿ ನಾವು ಒಂದ್ ದೇವಸ್ಥಾನ ಕಟ್ಟಿ ಪೂಜೆ ಮಾಡಿ ಓಟ್ ಹೇಳಿ ಗ್ಯಾರಂಟಿ ಬೇಕಾ ಅಕ್ಷತೆ ಬೇಕಾ ತೀರ್ಮಾನ ಆಗ್ಬೇಕಲ್ಲ ನಾನು ಮುಖ್ಯಮಂತ್ರಿಗಳು ಹೇಳಿದ್ದೀನಿ ನೀವು ಮಾಡ್ತಕ್ಕಂಥ ಕಾರ್ಯಕ್ರಮದಿಂದ ಈ ರಾಜ್ಯದಲ್ಲಿ ಜನ ನಮ್ಮ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸ್ಬೇಕು ಗೆಲ್ಲಿಸ್ತೇವೆ ಅಂದ್ರೆ ನಿಮ್ಗೆ ಗ್ಯಾರಂಟಿ ಅವಶ್ಯಕತೆ ಇಲ್ಲ ಜನಕ್ಕೆ ಅಭಿವೃದ್ಧಿ ಮಾಡ್ತೀವಿ